ನಾಳಿನ ಮ್ಯಾಚಲ್ಲಿ ಇದನ್ನ ಯಾರು ಪ್ರಾಪರ್ ಆಗಿ ಯೂಸ್ ಮಾಡ್ಕೋತಾರೋ ಹಂಡ್ರೆಡ್ ಪರ್ಸೆಂಟ್ ಅವರೇ ವಿನ್ ಆಗೋದು. ಎಲ್ರಿಗೂ ನಮಸ್ಕಾರ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದಂದ್ರೆ ಪಟ್ಟಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳಿನ match C S K versus R C B, home ground C S K ಅವರಿಗೆ. ಅವರು ಫಸ್ಟ್ ಮ್ಯಾಚ್ ಕೂಡ ಗೆದ್ದಿದ್ದಾರೆ. ಮುಂಬೈ ವಿರುದ್ಧ ಸಖತ್ತಾಗಿ ಆಡಿದ್ರು. ಅನ್ಫಾರ್ಚುನೇಟ್ಲಿ ಮುಂಬೈ ಸೋತರು, ಸಿ ಎಸ್ ಕೆ ಗೆದ್ರು. ಬಟ್ ಎರಡೂ ಕೂಡ ಸಖತ್ತಾಗಿದ್ದಾರೆ. ಮತ್ತು ಆರ್ ಸಿ ಬಿನೂ ಗೆದ್ದು ಬರ್ತಾ ಇದ್ದಾರೆ, ಮತ್ತು ಸಿ ಎಸ್ ಕೆನೂ ಕೂಡ ಗೆದ್ದು ಬರ್ತಾ ಇದ್ದಾರೆ. ಬಟ್ ಸಿ ಎಸ್ ಕೆಗೆ ಹೋಮ್ ಗ್ರೌಂಡಲ್ಲಿ ಗೆದ್ದು ಬರ್ತಾ ಇದ್ದಾರೆ, ಬಟ್ ನಾವು ಅವೇಯಿಂದ ಗೆದ್ದು ಬರ್ತಾ ಇದೀವಿ ಆರ್ ಸಿ ಬಿ ಟೀಮು. ಇದು ಏನಾದರೂ ಆಗಲಿ, ಅವೇ ಹೋಮ್ ಏನಾದರೂ ಆಗಲಿ, ನಮಗೆ ನಾಳಿನ ಮ್ಯಾಚಲ್ಲಿ ಆರ್ ಸಿ ಬಿ ಗೆಲ್ಲೇಬೇಕು. ಇದು ಮ್ಯಾಚ್ ಅಂತಲೂ ಅಲ್ಲ, ಬಟ್ ಇದು ವಾರ ಅಂತಲೇ ಹೇಳ್ಬೋದು. ನಮ್ಗೆ ಇಷ್ಟು ವರ್ಷ ಕಪ್ ಗೆದ್ದಿಲ್ಲ, ಬಟ್ ನಮಗೆ ಸಿ ಎಸ್ ಕೆ ವಿರುದ್ಧ ಗೆದ್ದರೆ ಮಾವು ಅದೇನೋ ಒಂಥರ ಮಜಾ. ಆ್ಯಕ್ಚುಲಿ ಹೇಳ್ಬೇಕಂತ ಹೇಳಿದ್ರೆ ಒಂದು ಖುಷಿ ಸಿಗುತ್ತೆ, ಕಪ್ಗಿಂತ ಜಾಸ್ತಿ ಖುಷಿ ಸಿಗುತ್ತೆ. ಏಟರ್ಸ್ಗಳೆಲ್ಲ ಚೆನ್ನಾಗಿ ಉರಿಸ್ತಾ ಇರ್ತಾರೆ fans, R C B fans, ಅದಂತೂ ಪಕ್ಕ ಅಂತಲೇ ಹೇಳ್ಬೋದು. ಬಟ್ ಏನಾದರೂ ಆಗಲಿ, ನಾಳಿನ ಮ್ಯಾಚಲ್ಲಿ ಆರ್ ಸಿ ಬಿ ಗೆಲ್ಲೇಬೇಕು. ಏನನ್ನ ಯೂಸ್ ಮಾಡ್ಕೋಬೇಕು ನಾಳಿನ ಮ್ಯಾಚಲ್ಲಿ, ಇದನ್ನು ಯೂಸ್ ಮಾಡ್ಕೊಂಡ್ರೆ ಯಾರು ಗೆಲ್ತಾರೆ ಅಂತ ಅದಕ್ಕಿಂತ ಮುಂಚೆ ಸ್ವಲ್ಪ ಅಪ್ಡೇಟ್ಸ್ಗಳಿದೆ, ಅದನ್ನು ತಿಳಿಸ್ಕೊಡ್ತೀನಿ. ಆರ್ ಸಿ ಬಿಗೆ ಭುವಿ ಎಂಟ್ರಿ ಆಗೋ ಎಲ್ಲ ಥರ ಚಾನ್ಸ್ ಕೂಡ ಕಾಣ್ತಾ ಇದೆ. ನಾಳಿನ ಮ್ಯಾಚು ಚಪಾಕಲ್ಲಿ ನಡೀತಾ ಇದೆ ಸಿ ಎಸ್ ಕೆ ಹೋಮ್ ಗ್ರೌಂಡಲ್ಲಿ. ಆ ಒಂದು ಗ್ರೌಂಡು ಪಿಚ್ ಕಂಡೀಷನ್ ಹೇಗಿದೆ ಅಂತ ಹೇಳಿದ್ರೆ, ನಿಮಗೆ ಮೋಸ್ಟ್ ಪ್ರಾಬ್ಲಮ್ ಇರೋದು ಸ್ಪಿನ್ನರ್ಸ್ಗೆ ಸಖತ್ತಾಗಿ ವರ್ಕ್ ಆಗುತ್ತೆ, ಮತ್ತು ಸ್ವಿಂಗು ಇರೋರ್ಗಂತೂ ಸಖತ್ತು ಪಿಚ್ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಭುವಿ ಅವರು ನಾಳಿನ ಮ್ಯಾಚ್ ಆಡೋ ಎಲ್ಲ ಚಾನ್ಸಸ್ ಕೂಡ ಇದೆ ಅಂತಲೇ ಹೇಳ್ಬೋದು. ಫಸ್ಟ್ ಮ್ಯಾಚ್ ಏನಕ್ಕೆ ಆಡಿಲ್ಲ ಅಂತ ಹೇಳಿದ್ರೆ, ಟಾಸ್ಗೆ ಬಂದಿದ್ದು ರಜತ್ ಪಾಟೀದಾರು ಕೆ ಕೆ ಆರ್ ವಿರುದ್ಧ. ಟಾಸಿಗೆ ಬಂದ್ಬಿಟ್ಟು ಇವ್ರ ಬಗ್ಗೆ ಏನು ಹೇಳೇ ಇಲ್ಲ, ಭುವನೇಶ್ವರ್ ಏನಕ್ಕೆ ಆಡ್ತಿಲ್ಲ ಏನು ಅಂತಲೂ ಹೇಳಿಲ್ಲ. ಬಟ್ ಆಮೇಲೆ ಡಗೌಡಲ್ಲಿ ಕೂತ್ಕೊಂಡು ಸ್ವಲ್ಪ ನಗ್ತಾ ಇದ್ರು ಭುವನೇಶ್ವರ್ ಕುಮಾರು, ಹ್ಯಾಪಿ ಆಗಿದ್ರು ಕೂತಿದ್ದಕ್ಕೆ ಅಂತ ಹೇಳ್ಬೋದು. ಬಟ್ ಎಲ್ಲನೂ ಆದಮೇಲೆ ಅಫಿಷಿಯಲ್ ಆಗಿ ಆರ್ ಸಿ ಬಿ ಇನ್ಸ್ಟಾಗ್ರಾಮ್ ಅಕೌಂಟಿಂದ ಅವರೇ ಕೂಡ ಅಫಿಷಿಯಲ್ ಆಗಿ ಹೇಳ್ಕೊಂಡಿದ್ರು, ಭುವನೇಶ್ವರ್ಗೆ ಮೈನರ್ ಇಂಜುರಿ ಇದೆ, ಅದಕ್ಕೋಸ್ಕರ ಭುವನೇಶ್ವರ್ ಆಡ್ತಿಲ್ಲ ಅಂತ. ಅವಾಗ ಗೊತ್ತಾಯಿತು ರೀಸನ್ನು, ಭುವನೇಶ್ವರ್ನ ಇಷ್ಟು ತಗೋಬಿಟ್ಟು ಇಂಥ ಟಾಪ್ ಕ್ವಾಲಿಟಿ ಬೌಲರ್ನ ಕೂರಿಸ್ಬಿಟ್ರೆ ಅಂತ ಹೇಳಿದ್ರೆ ಎಲ್ಲರಿಗೂ ಶಾಕ್ ಆಗಿತ್ತು. ಆರ್ ಸಿ ಬಿ ಏನೇನೋ ಮಾಡ್ತಾರೆ, ನಾವು ಪ್ರಿಡಿಕ್ಟೇ ಮಾಡೋಕ್ಕಾಗಿಲ್ಲ, ಆ ಥರ ಎಲ್ಲ ಮಾಡ್ತಾರೆ ಅಂತ ಹೇಳಿ ನೋಡ್ತಾ ಇದ್ವಿ. ಬಟ್ ಅವ್ರಿಗೆ ಇಂಜುರಿ ಆಗಿದೆ ಅಂತ ಆ್ಯಕ್ಚುಲಿ, ಅದಕ್ಕೋಸ್ಕರ ಕೂರಿಸಿದ್ರು. ಬಟ್ ನಾಳಿನ ಮ್ಯಾಚಲ್ಲಿ ಇವರು ಆಡಲೇಬೇಕು ಗುರು, ಆಡಲೇಬೇಕು ಅಂತ ನಾನು ಹೇಳ್ತೀವಿ. ಬಟ್ ಅವ್ರಿಗೆ ಇಂಜುರಿ ಮತ್ತು ಅವ್ರು ರಿಕವರಿ ಆಗಿದ್ದಾರೋ, ಅವರೆಲ್ಲ ಫಿಟ್ ಆಗಿದ್ದಾರೋ ಗೊತ್ತಿಲ್ಲ. ಬಟ್ ನಾಳಿನ ಮ್ಯಾಚಿಗೆ ಕನ್ಫರ್ಮ್ ಅಂತಲೇ ಹೇಳ್ಬೋದು, ಭುವನೇಶ್ವರ್ ಆಲ್ಮೋಸ್ಟ್ ಕನ್ಫರ್ಮ್ ಅಂತಲೇ ಹೇಳ್ಬೋದು. ನೋಡೋದ ಏನು ಮಾಡ್ತಾರೆ. ಮತ್ತು ಇನ್ನೊಬ್ಬ ಪ್ಲೇಯರ್ ನಮ್ಮ ಕನ್ನಡಿಗ ದೇವದತ್ ಪಡಿಕಲ್ ಅವರು first match K K R ವಿರುದ್ಧ ಚಾನ್ಸ್ ಕೊಟ್ಟರು, ಬಟ್ ಅದನ್ನು ಇವರು ಯುಟಿಲೈಸ್ ಮಾಡ್ಕೊಳ್ಳಿಲ್ಲ. ಅವ್ರು ಬಂದಿರೋ ಒಂದು ಪೊಸಿಷನಲ್ಲಿ ರನ್ ಕಡಿಮೆನೇ ಇತ್ತು. ವಿರಾಟ್ ಕೊಹ್ಲಿ ಅವ್ರ ಜೊತೆ ಈಸಿಯಾಗಿ ಫಿನಿಶ್ ಮಾಡ್ಕೊಂಡು ಹೋಗ್ಬೋದಾಗಿತ್ತು. ಬಟ್ ಪಡಿಕಲ್ ಅವ್ರು ಸ್ವಲ್ಪ ಅರ್ಜೆಂಟ್ ಮಾಡಿದ್ರು. ಬಟ್ ಅದೊಂದು ಸಿಚುವೇಶನ್ ಕೂಡ ಇತ್ತು, because R C B K K R ಮೇಲೆ ಆಡಬೇಕಾದ್ರೆ ಆ ಒಂದು ನೆಟ್ ನೆಟ್ ರನ್ ರೇಟ್ನ ಯೂಸ್ ಮಾಡ್ಕೋಬೇಕು ಮತ್ತು ಅಪ್ ಹೋಗಬೇಕು ಅಂತ ಹೇಳಿ ಬೇಗ ಫಿನಿಶ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ರು. ಪಡಿಕಲ್ ಕೂಡ ಅದೇ ಒಂದು ಕೆಲಸನ ಮಾಡಿದ್ರು. ಬಟ್ ಅನ್ಫಾರ್ಚುನೇಟ್ಲಿ ಪಡಿಕಲ್ ಅವರು ಔಟ್ ಆದರು. ಲಾಸ್ಟು ಸೀಸನ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಲ್ ಎಸ್ ಜಿ ಅವರು ಪಡಿಕಲನ್ನು ತಗೊಂಡ್ರು. ಬಟ್ ಹೇಳ್ಕೊಳ್ಳೋ ಪರ್ಫಾರ್ಮೆನ್ಸ್ ಅಲ್ಲೂ ಕೂಡ ಬಂದಿಲ್ಲ, ತುಂಬ ಸ್ಲೋ ಆಡಿದ್ರು ಮತ್ತು ಅರ್ಲಿ ಔಟ್ ಆದರು.
ತುಂಬ ಇನ್ನಿಂಗ್ಸ್ ಕೂಡ ರನ್ಸ್ ಕೂಡ ಸ್ಕೋರ್ ಮಾಡಿಲ್ಲ. ಬಟ್ ಆರ್ ಸಿ ಬಿ ಈ ವರ್ಷ ಎರಡು ಕೋಟಿಗೆ ತಗೊಂಡಿದ್ದಾರೆ, ನೋಡಬೇಕು ಎಷ್ಟು ಮ್ಯಾಚ್ ಆಡಿಸ್ತಾರೋ ಎಷ್ಟು ಮ್ಯಾಚ್ ಆಡ್ಸಲ್ಲ ಅಂತ. ಬಟ್ ನಾಳಿನ ಮ್ಯಾಚಿಗೆ ಇವರು ಆಡ್ತಾರೋ ಇಲ್ವೋ ಒಂದು ಡೌಟ್ ಆಗಿದೆ ಅಂತ ಹೇಳ್ಬೋದು. ಫಿಫ್ಟಿ ಫಿಫ್ಟಿ ಅಂತಲೇ ಹೇಳ್ಬೋದು. Because ಇವರು ಆಡೋ ರೀಸನ್ ಅಂತ, ಆಡಿಸ್ಲೇಬೇಕು ಅಂತ ರೀಸನ್ ಅಂತ ಹೇಳಿದ್ರೆ, ಇವರು ಇಂಡಿಯನ್ ಪ್ಲೇಯರ್ ಆಗಿರೋದ್ರಿಂದ ಇವರು ಸ್ಪಿನ್ಗೆ ಚೆನ್ನಾಗಿ ಆಡೇ ಆಡ್ತಾರೆ. ಇಂಡಿಯನ್ ಪ್ಲೇಯರ್ಸು ಮೋಸ್ಟ್ ಪ್ರಾಬ್ಲಮ್ಲಿ ಆಡೇ ಆಡ್ತಾರೆ ಸ್ಪಿನ್ನರ್ಸ್ಗೆಲ್ಲರಿಗೂ. ಈ ಒಂದು ರೀಸನ್ ಇರುತ್ತೆ. ಇಲ್ಲಾಂದ್ರೆ ಎಕ್ಸ್ಟ್ರಾ ಸ್ಪಿನ್ನರ್ಸ್ ಬೇಕು ಅಂತ ಹೇಳಿದ್ರೆ ಸ್ವಪ್ನಿಲ್ ಸಿಂಗ್ನ ತರೋ ಚಾನ್ಸ್ ಕೂಡ ಇರುತ್ತೆ. ಬಟ್ ಇವ್ರನ್ನ ಕೂರಿಸ್ತಾರೋ ಆಡಿಸ್ತಾರೋ ಅದು ಗೊತ್ತಿಲ್ಲ. ಬಟ್ ನೋಡ್ಬೇಕು ಏನಾಗುತ್ತೆ ಅಂತ. But most probably fifty fifty ಇದೆ. ಪಡಿಕಲ್ ಒಂದು ಪ್ಲೇಸಲ್ಲಿ ಯಾರು ತಗೊಬರ್ತಾರೆ, ಯಾರನ್ನ ಕೂರಿಸ್ತಾರೆ ನೋಡಬೇಕು. ಮತ್ತು ನಾಳಿನ ಮ್ಯಾಚಲ್ಲಿ ಪ್ರಾಪರಾಗಿ ಇದನ್ನು ಯೂಸ್ ಮಾಡಿಕೊಂಡ್ರೆ ಏನಂತ ಹೇಳಿದ್ರೆ, ಚಪಾಕ್ನಲ್ಲಿ ನಡೀತಾ ಇರೋದು ಸ್ಪಿನ್ ಟ್ರ್ಯಾಕ್, ಓಕೆನಾ? ಆ ಒಂದು ಸ್ಪಿನ್ ಟ್ರ್ಯಾಕಲ್ಲಿ ಯಾರು ಸ್ಪಿನ್ ಕಂಟ್ರೋಲ್ ಇಟ್ಕೊಂಡಿರ್ತಾರೆ, ಯಾವ ಟೀಮು ಸಖತ್ತಾಗಿ ಸ್ಪಿನ್ ಮಾಡಿ ಲೈನ್ ಲೈನ್ನ ಹಾಕ್ತಾರೆ, ಅವ್ರು ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ ಅಂತಲೇ ಹೇಳ್ಬೋದು. ಫಸ್ಟ್ ಮ್ಯಾಚ್ ಕೂಡ ಹಾಗೆ ಇತ್ತು ಮುಂಬೈ ವಿರುದ್ಧ. ಅವರು ಕೂಡ ಸಿ ಎಸ್ ಕೆ ಸಖತ್ತಾಗಿ ಪ್ಲ್ಯಾನ್ ಮಾಡಿ, ಅಲ್ಲಿರೋದು ಮಾಸ್ಟರ್ ಮೈಂಡು ಧೋನಿ ಅವರು, ಅವ್ರಿಗೆ ಗೊತ್ತು ಏನೇನು ಮಾಡಬೇಕು ಅಂತ. ಅಲ್ಲಿ ನೂರೈವತ್ತು ಮ್ಯಾಚ್ ಇನ್ನೂರು ಮ್ಯಾಚ್ ಆಡಿದರೆ ಧೋನಿ, ಅವ್ರಿಗೆ ಗೊತ್ತಿರಲ್ವ ಏನು ಮಾಡಬೇಕು ಅಂತ. ಸೊ ಆ ಒಂದು ಟ್ರ್ಯಾಕಲ್ಲಿ ಈ ರೀತಿ ಸಿಚುವೇಶನ್ ಇರುತ್ತೆ. ಬಟ್ ಚೆನ್ನೈ ಕಡೆ ಸ್ಪಿನ್ನರ್ಸ್ ಅಂತೂ ಟಾಪ್ ಕ್ವಾಲಿಟಿ ಆಗಿದ್ದಾರೆ. ರವೀಂದ್ರ ಜಡೇಜಾ, ಅಶ್ವಿನ್ನು, ರಚಿನ್ ರವೀಂದ್ರ ಮತ್ತು ಇನ್ನೊಬ್ರು ಇದ್ದಾರೆ. ನೂರ ಮತ್ತು ನಾಲ್ಕು ವಿಕೆಟ್ ತಗೊಂಡ್ರು ಮುಂಬೈ ವಿರುದ್ಧ. ನೋಡ್ಬೇಕು ಏನು ಮಾಡ್ತಾರೆ. ಮತ್ತು ನಮ್ಮ ಆರ್ ಸಿ ಬಿಯಲ್ಲಿ ಕೂಡ ಕೃಣಾಲ್ ಪಾಂಡ್ಯ ಇದ್ದಾರೆ, ಮತ್ತು ಸುಯೇಶ್ ಶರ್ಮಾ ಇದ್ದಾರೆ, ಮತ್ತು ಲಿವಿಂಗ್ಸ್ಟನ್ ಇದ್ದಾರೆ. ಸ್ವಪ್ನಿಲ್ ಸಿಂಗ್ ನಾಳೆ ಮ್ಯಾಚಲ್ಲಿ ಆಡಿಸ್ತಾರಲ್ವ ಗೊತ್ತಿಲ್ಲ. ಬಟ್ ಲೆಫ್ಟ್ ಆರ್ಮ್ ಸ್ಪಿನ್ ತಗೊಂಬಂದರೆ ಚೆನ್ನಾಗಿರುತ್ತೆ. ಕೃಣಾಲ್ ಪಾಂಡ್ಯ ಜೊತೆ ಸಪೋರ್ಟ್ ಕೂಡ ಮಾಡ್ತಾರೆ ಅಂತ ಹೇಳ್ಬೋದು. ಬಟ್ ಇದನ್ನು ಯಾರು ಪ್ರಾಪರಾಗಿ ಯೂಸ್ ಮಾಡ್ಕೋತಾರೋ ನಾಳೆನ ಮ್ಯಾಚಲ್ಲಿ ಅವರೇ ಗೆಲ್ಲೋದು. ನಿಮ್ಮ ಪ್ರಕಾರ ಏನು ಅನಿಸುತ್ತೆ, ನಾಳೆ ಇದು ವರ್ಕ್ ಆಗುತ್ತಾ ಇಲ್ವಾ ಅಂತ? ಮತ್ತು ನಿಮ್ಮ ಪ್ಲೇಯಿಂಗ್ ಇಲೆವೆನ್ ಕೂಡ ನಮಗೆ ತಿಳಿಸಿ, ಕಾಮೆಂಟ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರು ವಿನ್ ಆಗ್ತಾರೆ ಅಂತ ಹೇಳಿ. ಮತ್ತು Telegram link ಕೂಡ ಕೆಳಗಡೆ ಕೊಟ್ಟಿದ್ದೀನಿ, ಹೋಗಿ ಜಾಯ್ನ್ ಆಗಿ. ಆಗಿದೆ. ನೆಕ್ಸ್ಟ್ ವಿಡಿಯೋ ಸಿಗದಾ? See boys.